ಎರಡೂವರೆ ತಿಂಗಳ ಹಿಂದ ಹಿಂದೆ ಈ ಹದಿನಾಲ್ಕು ಸೈಟ್ಗಳನ್ನು ಏನು ಅಕ್ರಮವಾಗಿ ಪಡ್ಕೊಂಡಿದ್ದೀರಾ ಅದನ್ನು ವಾಪಸ್ ಕೊಟ್ಬಿಡಿ ಸರ್ ಆಗ ಒಂದು ಮುಕ್ತ ಮತ್ತು ನ್ಯಾಯಸಮ್ಮತ ತನಿಖೆಗೆ ಅವಕಾಶವಾಗುತ್ತೆ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ ನಿಮ್ಮ ಇಷ್ಟು ವರ್ಷದ ರಾಜಕೀಯ ಜೀವನವನ್ನು ಈ ಹದಿನಾಲ್ಕು ಸೈಟ್ಗಳು ನುಂಗಿ ಹಾಕಬಾರದು ಅಂತ ನಾನು ಸಿದ್ದರಾಮಯ್ಯನವರಿಗೆ ಸಲಹೆ ರೂಪದಲ್ಲಿ ಕಾಳಜಿಯುಕ್ತವಾಗಿ ನಾನು ಹೇಳಿದ್ದೆ ಆದರೆ ಸಿದ್ದರಾಮಯ್ಯನವ್ರು ಕೇಳಲಿಲ್ಲ ಈವಾಗ ಇಡೀ ಕೇಸು ದಾಖಲಾದ ನಂತರ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟು ಲಾಗೂ ಆದ ನಂತರ ಈಗ ಹಿಂದಿರುಗಿಸುವಂಥ ಕೆಲಸ ಮಾಡಿದರೆ ಎರಡೂವರೆ ತಿಂಗಳ ಹಿಂದೆ ಕೊಟ್ಟಿದ್ದಿದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ ಇವತ್ತು ನೀವು ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನಿಗೆ ಅವಕಾಶವೂ ಆಗ್ತಿರಲಿಲ್ಲ ಈವಾಗ ಸೈಟನ್ನು ಸೈಟಿಗೋಸ್ಕರ ನೀವು ಚೇರ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿನೂ ಬರ್ತಾ ಇರಲಿಲ್ಲ ನೀವು ಸೂಕ್ತವಾದಂತಹ ಸಲಹೆಗಾರರನ್ನ ಜೊತೇಲಿಟ್ಕೊಳ್ಳದಲೇ ಬರೀ ನಿಮಗೆ ಬಹುಪಾರಕ್ಕೆ ಹಾಕೊಳ್ಳೋರನ್ನ ಇಟ್ಕೊಂಡು ಹೋಗಿದ್ದರಿಂದಾಗಿ ನಿಮಗಿಂಥ ಪರಿಸ್ಥಿತಿ ಬಂದಿದೆ ಹಾಗೆ ಈ ಪ್ರಕರಣದ ಮುಖಾಂತರವಾಗಿ ನಾನು ಎಲ್ಲರಿಗೂ ಹೇಳೋಕೆ ಇಷ್ಟಪಡೋದು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಸೀನಿಯರ್ ರಾಜಕಾರಣಿಗಳಿಗೆ ಯಾರ್ಯಾರು ನಿಮ್ಮ ಕುಟುಂಬವನ್ನು ಹತ್ತಿರದಲ್ಲಿ ಇಟ್ಕೊಂಡಿದಿರಿ ನಿಮ್ಮ ಮಕ್ಕಳನ್ನ ಬೆಳೆಸೋಕೋಗಿದ್ದೀರಿ ಎಲ್ಲ ರಾಜಕಾರಣಿಗಳಿಗೂ ಇದೊಂದು ಪಾಠ ಕೆಂಗಲ್ ಹನುಮಂತಯ್ಯನವರಿಂದ ಸಿದ್ದರಾಮಯ್ಯನವ್ರಿಗ್ರಿಗೂ ನಿಮ್ಮ ಕುಟುಂಬದವರೇ ನಿಮ್ಮ ವರ್ಚಸ್ಸಿಗೆ ನಿಮ್ಮ ಕುರ್ಚಿಗೆ ಕಳಂಕವನ್ನು ಧಕ್ಕೆಯನ್ನು ತಂದಿಟ್ಟಿರುವಂಥವರು ಇನ್ನು ಮುಂದೆ ಆದರೂ ಮುಂದಿನ ಉಳಿದವರು ಎಚ್ಚರಿಕೆಯಿಂದ ಹೆಜ್ಜೆಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈಗ ಯಾರೋ ಒಬ್ಬ ನಿಮ್ಮ ಮನೆಯಲ್ಲಿ ಏನೋ ಒಡವೆನೋ ಏನಾದರೂ ಕತ್ಕೊಂಡು ಹೋಗಿರ್ತಾನೆ ಕಳ್ಳ ಸಿಗಾಕೊಳ್ತಾನೆ ಆಮೇಲೆ ನಾನು ಕತ್ ಕತ್ಕೊಂಡು ಹೋಗಿದ್ದು ವಾಪಸ್ ಕೊಟ್ಬಿಡ್ತೀನಿ ಅಂತಂದರೆ ಪ್ರಕರಣ ನಿಲ್ಲುತ್ತಾ ಹಂಗಾಗಿದೆ ಪರಿಸ್ಥಿತಿ ಇವತ್ತು ಅಕ್ರಮವಾಗಿ ಅವರು ಪಡ್ಕೊಂಡಿದ್ದಾರೆ ಅಂತೇಳಿ ಹೇಳಿ ಅವರು ಕಾನೂನು ಪದವೀಧರರು ಹದಿನಾಲ್ಕು ಹದಿನೈದು ಬಜೆಟನ್ನು ಮಂಡಿಸಿದಂಥ ವ್ಯಕ್ತಿ ಅವ್ರಿಗೆ ಗೊತ್ತಿತ್ತು ಸ್ಪಷ್ಟವಾಗಿ ಇಷ್ಟಾಗಿಯೂ ಕೂಡ ಅದನ್ನು ಅರುವತ್ತೆರಡು ಕೋಟಿ ಅದಕ್ಕೆ ಕೊಡಬೇಕು ಅಂತ ದಿನನೇ ಸಿದ್ದರಾಮಯ್ಯನವ್ರ ಬಗ್ಗೆ ಇಡೀ ರಾಜ್ಯ ಕಳೆದ ನಲವತ್ತೈದು ವರ್ಷಗಳಲ್ಲಿ ಯಾವ ಅಭಿಪ್ರಾಯನಿಟ್ಕೊಂಡಿತ್ತು ಅಭಿಪ್ರಾಯ ಅನ್ನೋದು ಒಂದೇ ಸರಿ ನೆಲಕಚ್ಚಿ ಹೋಗ್ಬಿಡ್ತು ಯಾವ ಏನು ಎಲ್ಲಿ ದುಡ್ದು ಇವ್ರದು ಪಿತ್ರಾರ್ಜಿತ ಆಸ್ತಿಯನ್ನು ಮೂಡದವರು ಅಕ್ವೈರ್ ಮಾಡಿ ಅದಕ್ಕೆ ಇವರು ಕ್ಲೈಮ್ ಮಾಡ್ತಾ ಯಾರೋ ದಲಿತನ ಭೂಮಿ ಅದನ್ನು ಅಕ್ರಮವಾಗಿ ತೊಗೊಂಡಿದ್ದಾರೆ ಇವರು ಇದೆ ತಗೊಂಡಿರೋದು ಅದನ್ನು ಅಕ್ರಮವಾಗಿ ಇವರ ಪತ್ನಿ ಕೊಟ್ಟಿದ್ದಾರೆ ಅದಕ್ಕೆ ಅರವತ್ತೆರಡು ಕೋಟಿ ರೂಪಾಯಿ ಅಂತೇಳಿ ಸಿದ್ದರಾಮಯ್ಯವ್ರ ಬಾಯ್ನಲ್ಲಿ ಬರಬಾರ್ದಿತ್ತು ಸಿದ್ದರಾಮಯ್ಯವ್ರ ಬಾಯ್ನಲ್ಲಿ ಯಾವತ್ತು ಅರವತ್ತೆರಡು ಕೋಟಿ ರೂಪಾಯಿ ಕೊಡಬೇಕು ಮೂಡ ಸರೆಂಡ್ರು ಮಾಡಬೇಕು ಅಂತೇಳಿ ಹೇಳಿದರೆ ಅಂತ ಹೇಳಿದರು ಆವತ್ತೇ ಅವ್ರ ಬಗ್ಗೆ ಇದ್ದಂತಹ ಗೌರವ ಅವ್ರ ಬಗ್ಗೆ ಇದ್ದಂಥ ವಿಶ್ವಾಸ ಅನ್ನೋದು ನೆಲಕಚ್ಚಿ ಹೋಗಿದೆ ಈಗ ಪ ಅದು ಏನು ಪಿ ಎಮ್ ಎಲ್ ಎ ಆ್ಯಕ್ಟು ಲಾಗೂ ಆಗಿದೆ ಇ ಡಿ ಕೇಸ್ ರಿಜಿಸ್ಟರ್ ಮಾಡಿದೆ ಲೋಕಾಯುಕ್ತದಲ್ಲಿ ಎಫ್ ಐ ಆರ್ ಆಗಿದೆ ಚೀಟಿಂಗ್ ಕೇಸಿಂದ ಹಿಡಿದು ಪ್ರತಿಯೊಂದು ಕೇಸ್ಗಳನ್ನು ಪ್ರತಿಯೊಂದು ಸೆಕ್ಷನ್ನಡ ಕೂಡ ತನಿಖೆ ಆರಂಭವಾಗಿದೆ ಈಗ ಕೊಡೋದು ಕೊಡದೇ ಇರೋವಂಥದ್ದು ಎರಡು ಒಂದೇ ಪ್ರಕರಣವನ್ನು ತನಿಖೆಯನ್ನು ಅವರು ಎದುರಿಸಲೇಬೇಕಾಗುತ್ತೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆನ ಕೊಡಬೇಕಾಗುತ್ತೆ ಒಂದು ವೇಳೆ ಅವರಿಗೆ ಸಾರ್ವಜನಿಕರ ಅಭಿಪ್ರಾಯಕ್ಕೆ ತಲೆಬಾಗುವಂಥ ಮನಸ್ಥಿತಿ ಇತ್ತು ಅಂದಿದ್ದರೆ ಅವರು ಅಕ್ರಮವಾಗಿ ಪಡೆದುಕೊಂಡಿರೋದ್ರ ಬಗ್ಗೆ ಅವರಿಗೆ ಅಂಜಿಕೆ ಇತ್ತು ಅಂದಿದ್ದರೆ ಈ ಪ್ರಕರಣ ಬಿದ್ದು ಬಿದ್ದುಕೊಡ್ಲೇ ಕೊಡ್ಬೋದಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಇಪ್ಪತ್ತ್ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ವರುಣಾದಲ್ಲಿ ಸೋಮಣ್ಣ ಸಾಹೇಬರು ನಿಂತಿದ್ದರು ನಾನಾವತ್ತು ಸೋಮಣ್ಣ ಸಾಹೇಬ್ರ ಕ್ಯಾಂಪೇನ್ನಲ್ಲಿ ನಾನು ಹೇಳಿದ ಕೆಲಸ ಮಾಡ್ತಾಯಿದ್ದೆ ಅವತ್ತೇ ಈ ಸಿದ್ದರಾಮಯ್ಯ ಸಾಹೇಬರದ್ದು ಹದಿನಾಲ್ಕು ಸೈಟ್ಗಳ ವಿಚಾರ ಅದರ ಡಾಕ್ಯುಮೆಂಟು ನನ್ನ ಹತ್ರ ಬಂದಿತ್ತು ಪ್ರೆಸ್ ಮೀಟ್ ಕರಿಬೇಕಿತ್ತು ನಾನೇ ಅವರ ಪತ್ನಿ ಹೆಸರಿದೆ ವೈಯಕ್ತಿಕವಾಗಿ ದಾಳಿಯನ್ನು ಮಾಡಬಾರ್ದು ಹೇಳಿ ನಾನು ಅವತ್ತು ಪ್ರೆಸ್ ಮೀಟನ್ನು ಕರೆದಿರಲಿಲ್ಲ ನಮ್ಮ ಪಕ್ಷದ ವಕ್ತಾರರಾಗಿದ್ದಂಥ ಮಹೇಶ್ ಅವರು ಅದ್ರ ಬಗ್ಗೆ ಪ್ರೆಸ್ ಮೀಟನ್ನು ಕೂಡ ಕರೆದಿದ್ದರು ಅವತ್ತಾರು ಸಿದ್ದರಾಮಯ್ಯ ಗೊತ್ತಾಗಿರಬೇಕಿತ್ತಲ್ವಾ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅಂತೇಳಿ ಹೇಳಿ ಆಯಿತು ಈ ಪ್ರಕರಣ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಅದು ಮುನ್ನೆಲೆಗೆ ಬಂತು ಮುನ್ನೆಲೆಗೆ ಬಂದಾದಾಗ ಅವರು ಒಂದು ಲೀಗಲ್ ಡಿಪಾರ್ಟ್ಮೆಂಟನ್ನು ಕರೆಸಿ ಇದರಲ್ಲಿ ಏನು ಸತ್ಯಾಸತ್ಯತೆ ಇದೆ ಇದು ಕಾನೂನು ಬಾಹಿರವಾಗಿ ತೆಗೆದುಕೊಂಡಿರೋಂಥದ ನನ್ನ ಕಣ್ತಪ್ಪಿನಿಂದಾಗಿ ಅಥವಾ ನನ್ನ ಅರಿವಿಗೆ ಬರದಲ್ಲೇ ತಗೊಂಡಿರ್ಬೋದು ಆದರೆ ಇದು ನ್ಯಾಯಸಮ್ಮತವಾಗಿ ತೆಗೆದುಕೊಂಡಿದ್ರೆ ಇಲ್ವಾ ಅಂತ ಸಿದ್ದರಾಮಯ್ಯವರು ಒಂದು ಅರ್ಧ ಗಂಟೆ ಯಾರಾದರೂ ಕಾನೂನು ಪಂಡಿತರಿಗೆ ಯಾರಿಗಾದ್ರೂ ಕೂಡ ವಕೀಲರಿಗೆ ಸಲಹೆ ಕೊಡಿ ಅಂತ ಹೇಳಿದರೆ ಸರ್ ಇದು ಅಕ್ರಮವಾಗಿ ತೆಗೆದುಕೊಂಡಿರೋದು ಅಂತ ಅವತ್ತೇ ಹೇಳಿಬಿಡರು ಈ ಒಂದು ಪ್ರಾಮಾಣಿಕತೆ ನೈತಿಕತೆಗೆ ಅವರಿಗೆ ಒಂದು ವೇಳೆ ಅದ್ರ ಬಗ್ಗೆ ಗೌರವ ಇತ್ತು ಅಂದಿದ್ರೆ ಅವತ್ತು ಎಸ್ ಐ ಟಿ ಇವತ್ತು ಕೇಸ್ ಆಗಿ ಸರ್ಕಾರ ಏನು ಕೋರ್ಟೆ ಪ್ರಾಸಿಕ್ಯೂಷನಿಗೆ ಅವಕಾಶವನ್ನು ಮಾಡಿಕೊಟ್ಟು ರಾಜ್ಯಪಾಲರ ನಿರ್ಧಾರವನ್ನು ಎತ್ತಿ ಹಿಡಿದು ಈಗ ಡಿ ಕೇಸ್ ಆದ ನಂತರ ಇವ್ರು ಕೊಡ್ತಾ ಇದ್ದಾರೆ ಅಂತಂದರೆ ಕೋರ್ಟನ್ನೆಲ್ಲ ಏನು ಲೂಟಿ ಮಾಡಿದ ಮೇಲೆ ದಿಡ್ಡಿ ಬಾಗ್ಲಾಕಿದ್ರಂತೆ ಹಂಗೆ ಆಗೋಗಿದೆ ಇವತ್ತು ಪರಿಸ್ಥಿತಿ ಸಿದ್ದರಾಮಯ್ಯವ್ರ ಆದಿಯಾಗಿ ಎಲ್ಲ ರಾಜಕಾರಣಿಗಳು ಮನೆಯಲ್ಲಿ ನಿಮ್ಮ ಹೆಂಡ್ತಿ ನಿಮ್ಮ ಮಕ್ಕಳು ನಿಮ್ಮ ಕುಟುಂಬದವ್ರನ್ನ ಮೊದಲು ಹದ್ದು ಬಸ್ತಲ್ಲಿ ಇಟ್ಕೊಳ್ಳಿ ಇವ್ರು ಮಾಡುವಂತಹ ಭ್ರಷ್ಟಾಚಾರ ಇವರು ಮಾಡುವ ನಿಮ್ಮ ಅಧಿಕಾರದ ದುರುಪಯೋಗ ನಿಮ್ಮ ನಿಮ್ಮ ಅಧಿಕಾರದಲ್ಲಿರ್ಬೇಕಾದ್ರೆ ನಿಮ್ಮ ಸ್ಥಾನದವನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಅಕ್ರಮವನ್ನು ಮಾಡ್ತಾರೆ ಮಾಡಾದ ನಂತರ ನೀವು ಜನರ ಎದುರುಗಡೆ ಹೋಗಿ ಕಣ್ಣೀರು ಸುರಿಸಿದ್ರೆ ಯಾರೂ ಮೆಚ್ಚೋಲ್ಲ ಇಲ್ಲಿ ಈ ಹಿಂದೆ ಮುಖ್ಯಮಂತ್ರಿಗಳಾಗಿರೋ ನೋಡಿ ಹಿಂದೆ ಮುಖ್ಯಮಂತ್ರಿಗಳಾಗಿ ಜೈಲಿಗೆ ಹೋಗಿರೋರು ಇರ್ಬೋದು ಅಥವಾ ಹಿಂದೆ ಯಾರ್ಯಾರು ಪ ಸಮಸ್ಯೆಗೆ ಸಿಲ್ಕ ಸಿಕ್ಕ ಸಿಲ್ಕೊಂಡಿದರೆ ಅವರೆಲ್ಲ ಅವ್ರವ್ರ ಮಕ್ಕಳ ಕಾರಣಕ್ಕೋಸ್ಕರನೇ ಅವ್ರ ಕುಟುಂಬದ ಕಾರಣಕ್ಕೋಸ್ಕರ ಸಿಕ್ಕಾಕೊಂಡಿದರೆ ಇಷ್ಟು ಗೊತ್ತಿದ್ದರೂ ಯಾಕೆ ಸರ್ ಈ ಕೆಲಸವನ್ನು ಮಾಡಿದರೆ ಈಗ ಇಮೋಷನಲ್ ಕಾರ್ ವರ್ಕ್ ಆಗೋಲ್ಲ ಸರ್ ಸಿಕ್ಕಾಕ್ಕೊಂಡಾದ ನಂತರ ಹತ್ರ ಅದಕ್ಕೆ ಬೆಲೆ ಇರಲ್ಲ ನಾನು ಸಿದ್ದರಾಮಯ್ಯ ಸಾಹೇಬರು ಅವ್ರ ಮನೆಯವ್ರ ಬಗ್ಗೆನೂ ಕೂಡ ನನಗೂ ಕೂಡ ಮರುಕ ಇದೆ ಇಲ್ಲ ಅಂತಲ್ಲ ಯಾಕೆಂತಂದರೆ ಅವ್ರ ಮನೆಯವರು ಸಾರ್ವಜನಿಕವಾಗಿ ಯಾವತ್ತೂ ಕಾಣಿಸ್ಕೊಂಡಿದ್ದಿಲ್ಲ ದಸರಾ ಟೈಮಲ್ಲಿ ಎಲ್ಲಾದರೂ ಚಾಮುಂಡಿ ಬೆಟ್ಟದಲ್ಲಿ ಅವ್ರನ್ನ ಕಂಡಿದ್ದು ಬಿಟ್ಟರೆ ಅವರು ಯಾವತ್ತೂ ಕೂಡ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇರಲಿಲ್ಲ ಅವರು ಅವರ ಮಕ್ಕಳಷ್ಟೇ ರಾಜಕಾರಣದಲ್ಲಿ ಕಾಣಿಸ್ಕೊಳ್ತಿದ್ರೆ ಹೊರತು ಅವರ ಶ್ರೀಮತಿಯವರು ಯಾವತ್ತೂ ಕಾಣಿಸ್ಕೊಳ್ತಿರಲಿಲ್ಲ ಇವತ್ತು ಅವ್ರ ಶ್ರೀಮತಿಯವರು ಕಟಕಟಗೆ ಬಂದು ನಿಲ್ಲುವಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ ಅವರ ಶ್ರೀಮತಿಯವರು ಯಾಕಾಗಿ ಅವರ ತಮ್ಮನ ಮುಖಾಂತರವಾಗಿ ಈ ಸೈಟನ್ನು ತಗೊಂಡರು ತನ್ನ ಗಂಡ ನಲವತ್ತೈದು ವರ್ಷಗಳ ಕಾಲ ಒಂದು ರೀತಿ ತಪಸ್ಸಿನ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿಕೊಂಡು ಆ ಮೌಲ್ಯವನ್ನು ಉಳಿಸ್ಕೊಂಡು ಬಂದಿದ್ದಾರೆ ಈ ಸೈಟಿಂದಾಗಿ